ಫ್ರೆಂಡ್ಸ್ ನೋಡಿ, ಮದುವೆ ಗಂಡು ಪ್ರೀ ವೆಡ್ಡಿಂಗ್ ಶೂಟ್ಗೆ ನಾಳೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ಈಗಲೇ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಇನ್ನು ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಹೋಗ್ಬೇಕಂತೆ. ಹ್ಮ್ ಆರಾಮ್ಸೆ ಚಟ್ನಿ ಅದನ್ನು ಎಲ್ಲ ರುಬ್ಕೊಬೋದು, ಮಸಾಲೆ.
ಅಗಾರೋ ಕಂಪ್ನಿ ಚೆನ್ನಾಗಿದೆ. ನಾವು ವ್ಯಾಕ್ಯೂಮ್ ಕ್ಲೀನರ್ ಎಲ್ಲ ಯೂಸ್ ಮಾಡ್ತಿದ್ದೀವಿ.
ಅಲ್ವಾ? ನಾವು ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡ್ತೀವಲ್ಲ, ಅದ್ರದ್ದು ನಿಜ ಯಾರೋ ಕಮೆಂಟ್ ಮಾಡಿದ್ರು.
ಕಾರ್ ತೊಳ್ಕೊಡೋದಕ್ಕೆ
ಶಿವಮ್ಮ, ನಾನೇ ಹೆಲ್ಪ್ ಮಾಡ್ತೇನೆ ನಿನ್ನ.
ಅವನೇ ಹೆಲ್ಪ್ ಮಾಡ್ತಾನಂತೆ ಕಣೋ.
ಪೈಪ್ ನಮ್ಮ ಮನೆ ಐತೆ ಹಿಂದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳೋ ಹಾಗಿಲ್ಲ. ನನಗೆ ಫುಲ್ ಹುಷಾರಿಲ್ಲ, ಫುಲ್ ಚಳಿ ಜ್ವರ ಥರ ಆಗೈತೆ, ಮತ್ತು ಒಂಥರ ಗಂಟ್ಲೆಲ್ಲ ನೋವು, ಕೋಲ್ಡ್ ಆದಂಗೆ, ಇನ್ಫೆಕ್ಷನ್ ಆದಂಗೆ ಅನಿಸ್ತಾ ಇದೆ. ಸೊ ನವೀನ್ ಹುಷಾರ್ ತಪ್ಪಿದ್ರು, ಈಗ ನಾನು ಹುಷಾರ್ ತಪ್ಪಿದ್ದೀನಿ. ದೇಹ ಆರಾಮಿಲ್ಲ ಅಂತ ಅಂದರೆ ಅವ್ರು ಕಂಪ್ಲೀಟಾಗಿ ಅವರು ಕೂಡ ಆರಾಮಾಗಿ ಆಗಿಲ್ಲ.
ನಾನಿನ್ನೂ ಆರಾಮ್, ನಾನಿನ್ನೂ ಫುಲ್ ಹುಷಾರಾಗಿಲ್ಲ.
ಇವತ್ತು ಯಾವ ರೇಂಜ್ಗೆ ಅಂದರೆ ಬೆಳಿಗ್ಗೆಯಿಂದನೇ ಫುಲ್ ಬಾಡಿ ಪೇನ್. ಬೆಳಿಗ್ಗೆ ಎದ್ದೇಳೋವರೆಗೂ ಏನೂ ಅನಿಸ್ಲಿಲ್ಲ. ಒಂದು ಎದ್ದು ಒಂದು ಹತ್ತು ಗಂಟೆ ಹತ್ತುವರೆ ಆದಮೇಲೆ ಫುಲ್ಲು ಫುಲ್ ಬಾಡಿ ಪೇನ್ ಯಾವ ರೇಂಜ್ಗೆ ಅಂತ ಅಂದರೆ ಒಂಥರ ಹೆಂಗ್ ಅನ್ಸಿರುತ್ತೆ ಅಂದರೆ ಆಗೋದೇ ಇಲ್ಲ ಅನ್ನೋ ಥರ. ಗಂಟ್ಲೆಲ್ಲ ನೋವು, ಮತ್ತು ಚಳಿ ಚಳಿ, ಫುಲ್ ಚಳಿ, ಆಲ್ರೆಡಿ ಚಳಿ ಇದೆ, ಇನ್ನು ಜ್ವರ ಬಂದ್ರಂತೂ ಕೇಳಬೇಕಾ, ಫುಲ್ಲು ಚಳಿ, ಒಂಥರ ಚಳಿ ಜ್ವರ ಬಂದಂಗೆ ಆಗೈತೆ. ಈಗ ಹಾಸ್ಪಿಟಲ್ಗೆ ಹೋಗ್ಬೇಕು. ಇನ್ನು ಡಾಕ್ಟ್ರು ಬರೋದು ಸಿಕ್ಸ್ ತರ್ಟಿ ಆ ಥರನೇ ಆಗುತ್ತೆ. ಅಷ್ಟ್ರಲ್ಲಿ ನಮಗೆ ಸ್ವಲ್ಪ ಕೆಲಸ ಇದೆ. ನವೀನ್ ಯಾರನ್ನೋ ಮೀಟ್ ಮಾಡಬೇಕು. ಸೊ ಅವ್ರನ್ನ ಮೀಟ್ ಮಾಡಿಕೊಂಡು ಬರೋಣ, ಅಷ್ಟ್ರಲ್ಲಿ ಡಾಕ್ಟ್ರು ಕೂಡ ಬಂದಿರ್ತಾರೆ ಅಂತ ಹೊರಟಿದ್ದೀವಿ. ಜೊತೆಗೆ ನಾನು ಲೆಹೆಂಗಾ ಅವತ್ತು ಹೋಗಿದ್ದೆ, ನಂಗೆ ಸಿಕ್ಕಿರಲಿಲ್ಲ, ಸ್ಟಿಚ್ ಆಗಿಲ್ಲ ಅಂತ ಅವ್ರು ಹಾಗೆ ಎತ್ತಿಟ್ಬಿಟ್ಟಿದ್ರು, ಸ್ಟಿಚಿಂಗೇ ಆಗಿರಲಿಲ್ಲ. ಇನ್ನೇನು ಮದುವೆ ಭಾಳ ದೂರ ಏನಿಲ್ಲ, ಈ ಮಂತ್ ಕಳೆದು ಹೋಗ್ತಾ ಇದೆ, ದಿನಗಳು ಹೇಗೆ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಏನಕ್ಕೂ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಸರಿ ಅಲ್ವಾ. ಇನ್ನೂ ಸ್ಟಿಚಿಂಗ್ ಬೇರೆ ಸ್ಯಾರೀಸು ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಜೊತೆಗೆ ಈಗ ಸ್ಟಿಚಿಂಗ್ ಕೊಟ್ಟಿರೋ ಲೆಹೆಂಗಾನೆಲ್ಲ ಕರೆಕ್ಟಾಗಿ ನಾವು ಅದಕ್ಕೆ ಜ್ಯುವೆಲ್ರಿ ಎಲ್ಲ ಸೆಟ್ ಮಾಡ್ಕೊಬೇಕು. ಸೊ ಹಾಗಾಗಿ ಸ್ವಲ್ಪ ಸ್ಟಿಚಿಂಗಿಂದ ಈಸ್ಕೊಂಡು ಬಂದ್ಬಿಡೋಣ ಇವತ್ತಾದ್ರೂ. ಅವ್ರ ಅವ್ರು ನೆಕ್ಸ್ಟ್ ಡೇನೆ ಬನ್ನಿ ಅಂತ ಅಂದರು. ನಾವು ಹೋಗಿದ್ದು ಸ್ಯಾಟರ್ಡೆ ಅಲ್ವಾ, ಸಂಡೇನೆ ಬನ್ನಿ ಅಂದಿದ್ರು. ಬಟ್ ನಮಗೆ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಇವತ್ತು ಹೋಗಿ ಇಸ್ಕೊಂಬರೋಣ ಅಂತ ನಾನು ನವೀನ್ ಇಬ್ಬರು ಹೊರಟಿದ್ದೀವಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲ ಅಂತ ಅಂದರೆ ಏನು ಮಾಡೋಕ್ಕೂ ಮನ್ಸಾಗಲ್ಲ, ಏನಿದ್ರು ಅಷ್ಟೆ ಹೆಲ್ದಿ ಆಗಿರಬೇಕು ಮನುಷ್ಯ. ಅದಕ್ಕೆ ಅಷ್ಟಿಲ್ಲದೆ ಹೇಳ್ತಾರ ಅಂತ ಅನ್ಸುತ್ತೆ, ಆರೋಗ್ಯವೇ ಹೆಲ್ತ್ is wealth ಅಂತ ಅಂದ್ಬಿಟ್ಟು. ಮತ್ತೆ ನಮ್ಮ ಆರ್ಯಂದು ಫೋಟೋಸು ಹೇಳಿದ್ನಲ್ಲ, ಫೋಟೋ ಸೆಲೆಕ್ಷನ್ಗೆ ನೆನ್ನೆ ಹೋಗಿದ್ವಿ. ಹೋಗ್ಬಿಟ್ಟು ಒಂದಷ್ಟು ಫೋಟೋಸ್ ಎಲ್ಲ ಸೆಲೆಕ್ಟ್ ಮಾಡಾಯ್ತು. ನಮ್ಮ ಆರ್ಯ ಅಂತೂ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದ, ಅವ್ನ ಪೋಸ್ಗಳಂತೂ ಸಖತ್ತು ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ ಅವನ ಫೋಟೋಸ್ನ. ಸೊ ಸೆಲೆಕ್ಟ್ ಮಾಡಿ ಈಗ ಅವರು ಈ ವೀಕೆಂಡ್ ಅಷ್ಟರಲ್ಲಿ ನನಗೆ ಬೇಕು ಆಲ್ಬಮ್ ಅಂತ ಹೇಳಿದ್ದೀನಿ. ಏನಾಗ್ಬಿಡುತ್ತೆ, ಈ ಸಾಫ್ಟ್ ಕಾಪಿಗಳನ್ನ ಇಟ್ಕೊಂಡಷ್ಟು ಅದು ಆ ಪರ್ಟಿಕ್ಯುಲರ್ ಫೋನಲ್ಲಿ ಇದ್ರೆ ಅಷ್ಟೇ ಮುಗೀತು. ಫೋನ್ ಹೋಯ್ತು ಅಂತ ಅಂದ್ರೆ ಫೋಟೋಸ್ ಹೊರ್ಟೋಗುತ್ತೆ.
ಈಗ ನೋಡಿ, ಲ್ಯಾಪ್ಟಾಪಲ್ಲಿ ಕೆಲವೊಂದು ಹೊರಟೆ ಹೋದ, ಲ್ಯಾಪ್ಟಾಪು ಪ್ರಾಬ್ಲಮ್ ಆಯಿತು.
ಇಲ್ಲ. ಹ್ಮ್ ಆಮೇಲೆ ಪೆನ್ ಡ್ರೈವ್ ಅಲ್ಲಿ ಇದ್ರೂನು ಅದು ಒಂಥರ ನಮಗ್ ನೋಡ್ಬೇಕು ಅನ್ಸ್ದಾಗ ಒಂದು ಆಲ್ಬಮ್ ಅಲ್ಲಿ ಇದ್ರೆ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ.
ಬಟ್
ಹಾಗಾಗಿ ಇಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ವಿ, ಇಸ್ಕೊಬೇಕು
ನಾವು ಏನೇ ಡಿಜಿಟಲ್ ಯುಗದಲ್ಲಿದ್ರು.
ಅಲ್ವಾ?
ಹಾಂ,
ಅದೊಂದು ಡಾಕ್ಯುಮೆಂಟ್ ಅಂತ ಇದ್ರೆ ಅವಾಗ ಅದು ಚೆನ್ನಾಗಿ ಸಿಗುತ್ತೆ.
ಹ್ಞೂ, ಹೌದು.
ನಂಗಂತೂ ವಾಯ್ಸೇ ಒಂಥರ ಚೇಂಜ್ ಆಗ್ಬಿಟ್ಟಿದೆ, ಗಂಟ್ಲೆಲ್ಲ ಫುಲ್ಲು ನೋವು. ನಮಗೆ ರೆಗ್ಯುಲರ್ ಫ್ಯಾಮಿಲಿ ಡಾಕ್ಟ್ರು ಅವರು ಆಯಿತಾ, ಶ್ರೀನಿವಾಸ್ ಪಾಲಿಕ್ಲಿನಿಕ್ ಗಾಯತ್ರಿಪುರಮಲ್ಲಿ. ಅಲ್ಲಿ ಹೋಗ್ಲಿಲ್ಲ ಅಂತ ಅಂದು ಇನ್ನು ಬೇರೆ ಯಾವ ಡಾಕ್ಟ್ರ್ ಹತ್ರ ತೋರ್ಸಿದ್ರು ಹುಷಾರ್ ಆಗೋದೇ ಇಲ್ಲ. ಅದು ಪದೇ ಪದೇ ಅವ್ರ ಹತ್ರ ಇಲ್ಲ ಅಂತ ಎಮರ್ಜೆನ್ಸಿಗೆ ಬೇರೆ ಡಾಕ್ಟ್ರಿಗೆ ತೋರಿಸ್ಕೊಂಡಿದ್ರು ಮತ್ತೆ ಅವ್ರ ಹತ್ರ ಹೋಗ್ಲೇಬೇಕು, ಅಲ್ಲೊಂದು ಇಂಜೆಕ್ಷನ್ ತಗೊಳ್ಳೇಬೇಕು, ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ಅವಾಗಲೇ ಕ್ಯೂರ್ ಆಗೋದು.
ಪುನಃ ಅವ್ರ ಅವ್ರ ಹತ್ರ ಹೋಗ್ಲೇಬೇಕು.
ಹಾಗಾಗಿ ನಾವು ನನಗೆ ಇವತ್ತು ಬೆಳಿಗ್ಗೆಯಿಂದ ಬಟ್ ನಂಗೆ ತಡ್ಕೊಳಕ್ಕೆ ಆಗ್ತಿಲ್ಲ. ಯೂಶಲಿ ನಾನು ನೆಗ್ಲೆಕ್ಟ್ ಮಾಡ್ಬಿಡ್ತೀನಿ ಫಸ್ಟ್ ಡೇ, ಏನಿಲ್ಲ ಟ್ಯಾಬ್ಲೆಟ್ ತೊಗೊಂಡ್ರೆ ಹುಷಾರಾಗ್ತೀನಿ, ಒಂದು ಡೋಲೋ ತೊಗೊಬಿಡೋಣ ಅದು ಇದು ಅಂತ. ಬಟ್ ಇವತ್ತು ನನಗೇನೆ ನಾನೇ ಇಲ್ಲ ನವೀನ್ ಹೋಗ್ಬೇಕು, ನಾನು ಡಾಕ್ಟರ್ ಹತ್ರ ತೋರಿಸ್ಕೊಬಿಡೋಣ. ಏನಕ್ಕಂದ್ರೆ ಎಲ್ಲಾನು ನಿಭಾಯಿಸ್ಬೇಕು, ಮಕ್ಕಳು ನೋಡಬೇಕು, ಮನೆ ನೋಡಬೇಕು, ಕೆಲಸ ನೋಡಬೇಕು, ಜ್ವರ ಬಂದು ಮಲ್ಕೊಂಡ್ರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಇಲ್ಲ ಇವತ್ತೇ ಹೋಗಿ ತೋರಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತೆ ನಂದು ಇನ್ನೊಂದು ಹೇಳಿದ್ನಲ್ಲ, ಈ ಲೆಹೆಂಗಾಗೆ ಕೆಲವರು ಹೇಳಿದ್ರಿ ರಮ್ಯಾ ಗೋಲ್ಡ್ ಎಲ್ಲಿ ನಾನು ಗೋಲ್ಡೇ ಹಾಕೋಬಿಡ್ತೀನಿ ಅಂತ ಅಂದ್ಬಿಟ್ಟು ಲೆಹೆಂಗಾಗೆ ಲೈಕ್ ಡೈಮಂಡ್ ಆ ಥರ ಸೆಟ್ ಬರುತ್ತಲ್ಲ ಅದನ್ನ ಹಾಕೊಳ್ಳಿ ಅಂತ. ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರಿ, ನಂಗೆ ಪರ್ಸ್ನಲ್ ಆಗಿ ಡಿ ಎಮ್ ಎ ಮಾಡಿದ್ರಿ ಇನ್ಸ್ಟಾದಲ್ಲಿ, ಡೈಮಂಡ್ ಸೆಟ್ ತಗೋಬಿಡಿ ಅಂತ. ಡೈಮಂಡ್ ಎಲ್ಲ ತಗೊಳ್ಳೋಷ್ಟೆಲ್ಲ ಬಜೆಟ್ ಇಲ್ಲ ಈಗ. ಆ್ಯಕ್ಚುಲಿ ನಮ್ಮದು ಡೈಮಂಡ್ ನಂಗೇನೋ ನಂಗೆ ಯಾವತ್ತೂ ಅನ್ಸಿಲ್ಲ.
ಅದ್ರ ಮೇಲೆ ಕ್ರೇಜು ಇಲ್ಲ ನಮಗೆ.
ನವೀನ್ ಹೇಳಿದ್ರು ನಂಗೆ, ಏ ಒಂದು ಡೈಮಂಡ್ ತಗೊಳ್ಳೆ, ಒಂದು ಡೈಮಂಡ್ ಜ್ಯುವೆಲ್ರಿ ತಗೋ ಅಂತ. ನಂಗೆ ಯಾಕೋ ತಗೋಬೇಕಂತಾನೆ ಅನ್ಸ್ತಿಲ್ಲ, ಅನ್ಸೂ ಇಲ್ಲ, ಅದ್ರ ಮೇಲೆ ಆಸೆನೂ ಇಲ್ಲ ಡೈಮಂಡ್ ಏನಾದ್ರು ಒಂದು ತಗೊಬೇಕು ಅಂತ. ಮಾಮೂಲಿ ಸೆಟ್ ಸಿಗುತ್ತಲ್ಲ ಅದನ್ನ ಹಾಕೋತೀನಿ. ಮತ್ತೆ ಈಗ ನಾವು ಬೇರೆ ಪ್ಲ್ಯಾನಲ್ಲೇ ಇದ್ದೀವಿ, ಆ ಪ್ಲ್ಯಾನ್ ಸಕ್ಸಸ್ಫುಲ್ ಆದಮೇಲೆ ನಾನು ನಿಮಗೆ ಆ ವಿಚಾರನ ಶೇರ್ ಮಾಡ್ತೀನಿ. ಎಲ್ಲ ಆಗಲಿ ಆಯಿತಾ, ಮುಂಚೆನೇ ಹೇಳೋದು ಬೇಡ. ಸೊ ಸಿಚುಯೇಷನ್ಸು ಯಾವಾಗ ಹೆಂಗೆ ಬರುತ್ತೆ ಏನು ಹೇಳೋದಕ್ಕಾಗಲ್ಲ. ನಮ್ದೀಗ ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ ಏನು ಎತ್ತ ಅಂತ ಅಂದ್ಬಿಟ್ಟು ಕಮ್ಮಿಂಗ್ ಡೇಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಏನು ಅಂತ ಅಂದ್ಬಿಟ್ಟು.
ಅಲ್ಲಿಂದ ನಾವು ಫಸ್ಟ್ ಬಂದಿದ್ದು ಹೋಟೆಲ್ ಸಿದ್ಧಾರ್ಥಗೆ. ಸೊ ನಾನು ಆಗಲೇ ಹೇಳ್ದಾಗೆ ನವೀನ್ ಅವರು ಮೀಟ್ ಮಾಡಬೇಕಿತ್ತು ಯಾರನ್ನು, ಹಾಗಾಗಿ ನಾವು ಹೋಟೆಲಿಗೆ ಬಂದ್ವಿ. ಇಲ್ಲಿ ಕಾರ್ ಪಾರ್ಕ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕೆಲಸ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮೀನಾ ಬಜಾರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಂದು ಏನು ಲೆಹೆಂಗಾ ಸ್ಟಿಚಿಂಗ್ ಇದೆ ಏನು ಇವತ್ತು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅವ್ರು ನೆಕ್ಸ್ಟ್ ಡೇನೇ ಬನ್ನಿ ಅಂತ ಅಂದಿದ್ರು. ಬಟ್ ನಾವು ಒಂದು ಟೂ ಡೇಸ್ ಬಿಟ್ಟೇ ಹೋಗ್ತಾ ಇದ್ದೀವಿ. ಬಟ್ ಕೊಡ್ತಾರಾ ಏನೋ ಅಂತ ಟೆನ್ಷನ್ ಆಗ್ತಿದೆ. ಅದು ಬೇರೆ ರೆಡಿ ಮಾಡಿರೋದನ್ನ ಈಸ್ಕೊಬಿಟ್ರೆ ಒಂಥರ ಸಮಾಧಾನ. ಸೊ ಇಲ್ಲಿ ಕಾಫಿ ಕುಡ್ಕೊಂಡು ಅವ್ರನ್ನ ಮೀಟ್ ಮಾಡಿಕೊಂಡು ಮಾತಾಡಿಕೊಂಡು ನಾವು ಈಗ ಮೀನಾ ಬಜಾರ್ ಕಡೆಗೆ ಹೋದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಲೆಹೆಂಗಾ ಇವತ್ತು ಕೂಡ ನನಗೆ ಸಿಗಲೇ ಇಲ್ಲ.
ಫ್ರೆಂಡ್ಸ್, ಬ್ಯಾಡ್ ಲಕ್, ಅದೇನೋ ನಮಗೆ ಫಸ್ಟ್ ಟೈಮ್ಗೆ ಸಿಗೋದೇ ಇಲ್ಲ ಡಾಕ್ಟ್ರು. ಕ್ಲಿನಿಕ್ ಓಪನ್ ಇದೆ, ಆದರೆ ಡಾಕ್ಟ್ರ್ ಇವತ್ತು ಬರಲ್ವಂತೆ. ಡಿಸಪಾಯಿಂಟ್ ಆಗೋಯ್ತು. ನವೀನ್ ಟ್ಯಾಬ್ಲೆಟ್ ತೊಗೊಬರ್ತೀನಿ ಅಂತ ಹೋದರು, ಆಗ್ತಾನೆ ಇಲ್ಲ. ಮೈಕೆಲ್ಲ ನೋವ್ತಿದೆಯಲ್ಲ, ಟ್ಯಾಬ್ಲೆಟ್ ತೊಗೊಳ್ಳೇಬೇಕು ನಾನು. ಇವಾಗ ಡಾಕ್ಟ್ರ್ ಸಿಕ್ಬಿಟ್ಟಿರೋ ಒಂದು ಇಂಜೆಕ್ಷನ್ ತೊಗೊಂಡಿದ್ರೆ ಸಮಾಧಾನ ಆಗ್ಬಿಡೋದು. ಹಿಂಗಾಗ್ಬಿಟ್ರೆ ಬೇಜಾರು.
ಅಲ್ಲಿಂದ ಎಚ್ ಕೆ ಜಿ ಎನ್ಗೆ ಹೋದ್ವಿ. ಇನ್ನೂ ನನ್ನ ಲೆಹೆಂಗಾ ಸ್ಟಿಚ್ ಆಗಿರಲಿಲ್ಲ. ಸೊ ನಾಳೆ ಬನ್ನಿ ಅಂತ ಅಂದರು. ಈಗ ನಾವು ಬಂದಿದ್ದು ಗಣೇಶ್ ಟೇಲರ್ ಹತ್ರ. ಲಾಸ್ಟ್ ಇದೆರಡು ಸ್ಯಾರಿ ತೋರಿಸಿದೆ ನಿಮಗೆ. ಬಟ್ ಅದು ಮೀನಾ ಬಜಾರಲ್ಲಿ ಕೊಡೋದಕ್ಕೆ ಹೋದಾಗ ಅವ್ರಿಗೆ ಸ್ವಲ್ಪ ಆರ್ಡರ್ಸ್ ಕನ್ಫರ್ಮ್ ಜಾಸ್ತಿ ಇತ್ತು, ಲೇಟ್ ಆಗುತ್ತೆ ಅಂದರು. ಬಟ್ ನನಗೆ ಇಲ್ಲ, ಇವತ್ತೇ ಬೇಕು, ನಾನು ಸ್ಟಿಚಿಂಗ್ ಬೇಗ ಕೊಡಬೇಕು ಅಂತ ಅಂದ್ಬಿಟ್ಟು ಅವತ್ತು ವಾಪಸ್ ತಂದೆ. ಬಟ್ ಗಣೇಶ್ ಅಂಕಲ್ ಕೊಟ್ಟಿರಲಿಲ್ಲ. ಇವತ್ತು ತೊಗೊಂಡು ಬಂದು ಕೊಡ್ತಾಯಿದ್ದೀನಿ. ಅವರು ಮಂತ್ರಾಲಯ ಎಲ್ಲ ಹೋಗೋದಿತ್ತಂತೆ. ಸೊ ನಾನು ಲೇಟ್ ಮಾಡಿಕೊಂಡೆ ಸ್ವಲ್ಪ, ಬಟ್ ಸ್ಟಿಲ್ ಏನು ಮಾಡೋದು, ಕೊಡಲೇಬೇಕಲ್ಲ ಸ್ಟಿಚಿಂಗಿಗೆ ಅಂತ ಸ್ಯಾರೀಸ್ನ ಕೊಡ್ತಾಯಿದ್ದೀನಿ. ಅಂದರೆ ನಮ್ಮನೆ ಹತ್ತಿರದಲ್ಲಿ ನಾನು ಎಲ್ಲೂ ಕೊಡಲ್ಲ. ಈಗ ನೋಡಿ, ಇದು ಡಿಸ್ಟೆನ್ಸ್ ಆಗುತ್ತೆ, ಈ ಕಡೆ ಬಂದಾಗ ಕೊಡಬೇಕು, ಇದಕ್ಕೆ ಅಂತಲೇ ಬರಬೇಕು. ಹಾಗಾಗಿ ಸ್ವಲ್ಪ ಡಿಲೇ ಆಗಿಬಿಡುತ್ತೆ. ಅದು ಅಡ್ಜಸ್ಟ್ ಆಗಿಬಿರುತ್ತೆ ಆಗಿರುತ್ತೆ ನೋಡಿ ನಮಗೆ. ಅಲ್ಲಿ ಸ್ಟಿಚ್ ಮಾಡಿಸಿದ್ರೇ ಏನೋ ಒಂಥರ ಸಮಾಧಾನ ಆಗೋದು. ಸೊ ಈ ಸ್ಯಾರಿ ಫುಲ್ ನೋಡಿ ಈ ಥರ ಇದೆ, ರಿಚಾಗಿ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ಸ್ಯಾರಿ. ಕಲರ್ ಕಾಂಬಿನೇಷನ್ ಅಷ್ಟೇ ಅಷ್ಟೇ ಚೆನ್ನಾಗಿರೋವಂಥದ್ದು. ಸೊ ಬ್ಲೌಸ್ ಸ್ಟಿಚ್ ಆದಮೇಲೆ ಹೇಗೆ ಕಾಣುತ್ತೆ ಏನು ಅಂತ ತೋರಿಸ್ತೀನಿ. ಇನ್ನು ಇದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ತುಂಬಾ ಟ್ರೆಂಡ್ ಆದಂಥ ಕಲರು. ಅಂಕಲ್ ಅದು ಹೇಳ್ತಾಯಿದ್ರು ಕಲರ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇದ್ರದ್ದು ಕೂಡ ಸ್ಟಿಚಿಂಗಿಗೆ ಅಂತ ಕೊಟ್ಟೆ ನಾನು. ಡಿಸೈನ್ ಎಲ್ಲ ಯಾವ ಥರ ಏನು ಅಂತ ಆಮೇಲೆ ಹೇಳ್ತೀನಿ ಅಂಕಲ್, ಈಗ ಸ್ಯಾರಿ ಇಟ್ಕೊಬಿಡಿ ಅಂತ ಅಂದ್ಬಿಟ್ಟು ಸ್ಯಾರಿ ಕೊಟ್ಟೆ. ಬ್ಲೌಸು ಸೆರಗು ಎಲ್ಲ ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಸೊ ಅವರಿಗೆ ನಾನು ಇನ್ನೊಂದು ಟೂ ಡೇಸಲ್ಲಿ ಕೊಡಿ ಅಂದೆ. ಇಲ್ಲ, ಈ ಥರ ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ, ಫ್ರೈಡೇ ಅಷ್ಟರಲ್ಲೂ ಸ್ಯಾಟರ್ಡೇ ಅಷ್ಟರಲ್ಲೂ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂಕಲ್ ಆಯಿತು ಅಂತ ಅಂದ್ಬಿಟ್ಟು ಇನ್ನೇನು ನಾನು ತೊಗೊಂಬಂದಿರೋದೇ ಸ್ವಲ್ಪ ಲೇಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಲ್ಲ, ಅಲ್ಲಿಂದ ಮನೆ ಕಡೆಗೆ ಬಂದ್ವಿ.
ಅವನು ಹಾಲಿದೆಯಲ್ಲ ಅಲ್ಲಿ, ಹಾಲು ತಗೊಳ್ಳೋದಿಕ್ಕೆ ಹೋಗೋನೆ. ಆರ್ಯಾ ಬೇಡ, ನೋಡು ನೋಡು, ಬೀಳಿಸ್ತಾ ಬೀಳಿಸ್ತಾ ಬೀಳಿಸ್ತಾ.
ಆ!
ಅಥರ್ವ ಎತ್ತಿ ಫ್ರಿಜ್ಗೆ ಇಟ್ಬಿಡು ಹಾಲ್ನ. ಆ ಆ ಆ
ಅಯ್ಯೋ, ಚಳ ಹಾಕಿತ್ತು.
ಒಡ್ದೋಗ್ಬಿಡುತ್ತೆ ನೋಡು, ಚಲೋಗ್ಬಿಡುತ್ತೆ. ಆಮೇಲೆ ಫ್ರಿಜ್ಗೆ ಇಟ್ಬಿಟ್ಟು ಬಂದ್ಬಿಡು ನೋಡು. ನೋಡು ಅವ್ನು ಹೆಂಗೆ ಇಟ್ಕೋತಾನೆ ಅಂತ.
ಅಯ್ಯೋ ಅಯ್ಯೋ, ಹೋಯ್ತು ಹೋಯ್ತು.
ಇನ್ನೊಂದು ಎತ್ಕೋತದೆ ಈಗ. ಈಗ ನೋಡಿ ಈಗ ಅಳೋದು.
ಅಲ್ಲ.
ಹ್ಞೂ, ದುಡ್ಡು ಎತ್ಕೊಳಕ್. ಆರ್ಯ ಏನದು?
ಕೀ.
ಬಾ ಬಾರೋ.
ಅಯ್ಯೋ.
ಅಯ್ಯೋ, ಗ್ಲಾಸ್ ಕೊಟ್ಟು ತಬಿದ್ದವ್ರೆ.
ಹೋಯ್ತು. ಹ್ಮ್ ಹುಟ್ಟಾಕ್ತಾನೆ ಹೊರಟ್ ನನ್ನ ಮಗ.
ರಫ್ ಅಂಡ್ ಟಫ್ ಇವನು.
ಏ ಬಾಯ್ಲಿ ಆರ್ಯ.
ನೋಡಲಿ, ನೆಲ ಕುಡ್ತವ್ರೆ. ಬಾಯ್ಲಿ. ಕಾರ್ ಕಾರ್ ಏಯ್.
ಪಾಪು ಪಾಪು, ಮಮ್ಮಿ ಕಾರಲ್ಲಿ, ಮಮ್ಮಿ ಕಾರಲ್ಲಿ.
ಲಡ್ಡು. ಲಡ್ಡು.
ಮಮ್ಮಿ ಕಾರಲ್ಲಿ.
ಮಮ್ಮಿ ಕಾರಲ್ಲವ ಆರ್ಯ? ಮಮ್ಮಿ ಕಾರಲ್ಲಿ ಎಲ್ಲಿ? ಹುಷಾರ್ ಮಾಡೋ, ಹುಷಾರ್ ಮಾಡೋ. ನಡ್ಕೊಂಡು ಹೋಗ್ತಾವನೆ.
ಅದು ಹಳೆ ಟೇಬಲ್. ಹಳೆ ಟೇಬಲ್ ಅಂತ ಹೊಸ ಟೇಬಲ್ ಬೇಕಂತ.
ಏನ? ಸ್ಟಡಿ ಟೇಬಲೇ ನಿಂಗೆ ಅವಶ್ಯಕತೆ ಇಲ್ಲ, ಸ್ಟಡಿ ರೂಮಲ್ಲೇ ಐತೆ.
ಸ್ಟಡಿ ರೂಮ್ ಮಾಡಿಸಿಲ್ವಾ?
ಈಗ ಸುಮ್ಮನೆ ತಗೊಬಂದದ್ ವೇಸ್ಟ್, ಸುಮ್ಮನೆ ಮೂಲಲ್ಲಿ ಕೂತೈತದು ಸ್ಟಡಿ ಟೇಬಲ್.
ಹ್ಮ್.
ನನಗೆ ಆ್ಯಕ್ಚುಲಿ ಇದೆಲ್ಲ ಐಡಿಯಾನೇ ಇರಲಿಲ್ಲ, ನಾವು ಮನೇನ ಇಷ್ಟು ಚೆನ್ನಾಗಿ ಕಟ್ಕೊಂತೀವಿ, ಆ ಸ್ಟಡಿ ರೂಮ್ ಎಲ್ಲ ಹಿಂಗೆ ಮಾಡಿಸ್ಕೊಂತೀವಿ ಅಂತ. ಹಂಗಾಗಿ ಸ್ಟಡಿ ಟೇಬಲ್ ತರಿಸ್ದೆ.
ಇಲ್ಲ Ramya, ಆಕ್ಚುಲಿ ನಾವು ಮನೆ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು.
ಆ? ಹೌದಾ? ಮತ್ತೆ ಯಾಕೆ ತಗೊಂಡೆ ನಾನು?
ನೀನು ಇರ್ಲಿ, ಅಲ್ಲಿವರೆಗೆ ಯೂಸ್ ಆಗಲಿ ಅಂತ ತಗೊಂಡಿದ್ದು.
ಅಯ್ಯೋ, ಸುಮ್ಮನೆ.
ನಾನು ಬೇಡ ಬೇಡ ಅಂತ ಯಾವತ್ತು, ಬಟ್ ನನ್ನ ಮಾತಾವತ್ತು ನೀನು ಕೇಳಲಿಲ್ಲ.
ಹಾಂ.
ನನಗೆ ಆಕ್ಚುಲಿ ತಗೊಳಕ್ಕೆ ದೇವರನ್ನೇ ಇಷ್ಟ ಇರಲಿಲ್ಲ.
ಹಾಂ. ನಂಗೆ ದೇವ್ರಾಣೆ ನೆನಪೇ ಇಲ್ಲ.
ಒಂದ್ ಎರಡೂವರೆ ಸಾವಿರ ರೂಪಾಯಿ ವೇಸ್ಟ್ ಮಾಡಿದೆ ಅವತ್ತು ನೀನು.
ಹ್ಞೂ.
ಸೀರಿಯಸ್ಲಿ, ನಾನು ಬೇಡ ರಮ್ಮಿ, ನೀನು ಸ್ಟಡಿ ರೂಮೇ ಮಾಡ್ತಿದ್ದೀವಿ, ಬೇಡ, ಹೊಸ ಮನೆಗೆ ಹೋದ್ಮೇಲೆ ಯೂಸ್ ಆಗುತ್ತೆ ಅದು, ಇದು ಬೇಡ ಅಂದೆ.
ಅದು ಮೂಲೆಯಲ್ಲಿ ಇಟ್ಟಿದ್ವಿ, ಕುತ್ಕೊಂಡು ಬರೆಯೋದಿಲ್ಲ ಏನಿಲ್ಲ ಅವನು.
ಹ್ಮ್ ಈಗ ಅದೇ ಅದ ಆ ಆ ಥರ ಒಂದು ಹೋದ ವರ್ಷದ ಬುಕ್ಗಳನ್ನೆಲ್ಲ ಜೋಡಿಸಿದೀವಿ ಅಷ್ಟೇ, ಲಾಸ್ಟ್ ಇಯರ್ದು.
ಸುಮ್ಮನೆ ಬಾಯ್ತೆ ಅಷ್ಟೇ ಅಲ್ಲಿ. ಇದೇ ಥರ ಎಷ್ಟೊಂದು ಇನ್ವೆಸ್ಟ್ ಮಾಡಿರ್ತೀನಿ.
ಒಂದು ದಿನ ಅವನು ಕುತ್ಕೊಂಡು ಅದ್ರ ಮೇಲೆ ಹೋಮ್ ವರ್ಕ್ ಬರೀಲಿಲ್ಲ. ಹ್ಮ್.
ತಗೋ ಹೋಗದ ನಮ್ಮ ಮನೆಗೆ.
ಅಯ್ಯಪ್ಪ, ಬೇಡಪ್ಪ.
ಆ.
ಮಮ್ಮಿ, ಟೇಬಲ್, ಚೋಟ ಪೆನ್ ಟೇಬಲ್
ಹಾಂ.
ನಿಮ್ಮ ಮಾವನ ಮಗನ್ಗೆ ಯೂಸ್ ಆಗ್ಲಿ ಬಿಡೋದು.
ಕೊಡ್ಸು. ಹೊಸದು, ಹೊಸ ಟೇಬಲ್ ಕೊಡ್ಸು.
ಶಿವ ಮಾಮನ್ ಪಾಪು ಬರುತ್ತಲ್ಲ, ಅದಕ್ಕೆ ಯೂಸ್ ಆಗುತ್ತೆ ಬಿಡು.
ನೋಡಿ, ನಿಮ್ಮ ಮಾವನ ಪರ್ಸನ ಎತ್ಕೊಂಡ ಕಣ ಅವನು.
ಅಯ್ಯೋ.
ಅಯ್ಯೋ.
ಆರ್ಯ.
ಆದ್ಯಾ.
ಎತ್ತಿಡೋ.
ಎಟ್ಟಿಗಾದ್ಯಾ?
ಏ, ಹೊಡಿಬೇಡ ಕಣೋ, ಎತ್ತಿಡು. ಆ ಥರ ನೋಡ್ಬಾರ್ದು ಅಥರ್ವಾ, ಆ ಥರ ಬೇರೆಯವ್ರ ಪರ್ಸ್ನ ಓಪನ್ ಮಾಡಬಾರ್ದು ಕಂದ, ಅದನ್ನ ಎತ್ತಿಟ್ಬಿಡು.
ಬೇರೆ ಓಪನ್ ಮಾಡ್ಬಾರ್ದು.
ನನ್ನ ನೋಡ್ತಿದ್ದೀನಿ.
ನೋಡ್ಬಾರ್ದು.
ಪಾಪು, ಅಪ್ಪನ ಪರ್ಸ್ ಮಾತ್ರ ನೋಡ್ಬೇಕು ನೀನು, ಬೇರೆ ಯಾರ್ದು ನೋಡ್ಬಾರ್ದು.
ಆ ಥರ ಯಾರ್ದು ಮುಟ್ಟಬಾರ್ದು.
ತಗೋ ತಗೋ, ಅಪ್ಪನ ಪರ್ಸ್ ನೋಡ್, ತಗೋ ತಗೋ.
ಎಲ್ಲದಕ್ಕೂ ಮುನ್ಸ್ಕೊಳ್ಳೋದ್ ಕಲ್ತವನೆ.
ಏ, ಇಲ್ಲಿ ತಗೋ, ಅಪ್ಪನ ಪರ್ಸ್ ತಗೋ.
ಅಲ್ಲಿ ಇವನ್ ಬರ್ತಾವನೆ.
ಓ, ಆರ್ಯ ಬರ್ತಾನ್ ಬಿಡು, ತಗೊಳ್ಳೋ ಮಗನೇ.
ಇವ್ನ್ ನೋಡು, ಯಾಕೆ ಕೊಟ್ಟೋದ ನಮ್ಮ ಅಣ್ಣ.
ಆರ್ಯ ತಗೋ, ಡ್ಯಾಡಿ ಪರ್ಸ್ ತಗೋ. ಬೇಗ ಬಂದ್ರೆ ನೀನು ಕೊಡ್ತೀನಿ
ಆ ಕಡೆ ಅವನನ್ನು ನೋಡೋದು, ಈ ಕಡೆ ನಿನ್ನ ನೋಡೋದು.
ಬಾ.
ಲಡ್ಡು ಇವ್ನಿಗೆ ಆಕ್ಚುಲಿ ಲಾ ಇಂದ ನಾವು ಲಕ್ಷ ಅಂತ ಇಟ್ಟಿರೋದು. ಸುಮಾರು ಜನ ಆರ್ಯ ಅಲ್ವಾ ಲಕ್ಷ ಅಂತ ಇದ್ ಮಾಡಿ, ಅವ್ನಿಗೆ ಬಂದಿರೋ ಅಕ್ಷರ ಲಾ.
ನಾನಿಬ್ರು ಮಕ್ಕಳಿಗೂ ಕರೆಕ್ಟಾಗಿ ಅಕ್ಷರಗಳೇ ಸಿಗ್ಲಿಲ್ಲ.
ಸೊ ಲಕ್ಷ್ ಲಕ್ಷ್.
ತಗೋ ಮಗನೇ, ಆರ್ಯ ತಗೊಂಡ್ಬಿಟ್ಟು ಬಾ ಇಲ್ಲಿ.
ಲಡ್ಡು ಅನ್ನೋದೇ ಈಸಿ ಆಗೈತೆ. ಲಡ್ಡು.
ಆಯ್ತು, ಸಾರಿ ಬಾ, ಸಾರಿ ಸಾರಿ.
ನಮ್ಮ ಅಥರ್ವ ಸಣ್ಣ ಪುಟ್ಟದಕ್ಕೆಲ್ಲ ಮುನ್ಸ್ಕೊಳ್ಳೋ. ಅಲ್ಲಿ ನೋಡಿ ಹೆಂಗಳ್ತವನೆ.
ಪರ್ಸ್ ಮುಟ್ಬೇಡ ನೀನು.
ಅಪ್ಪ.
ಹಂಗ್ ಬೇರೆಯವ್ರ ಪರ್ಸ್ ಮುಟ್ಬಾರ್ದು ಮಗ್ನೆ.
ಏ ಬಾರ ಇಲ್ಲಿ. ಯಪ್ಪ, ಅದನ್ನೇ ಸೀನ್ ಮಾಡ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ತವನೆ. ತಗೋ ಬಾಯ್ಲಿ ಅಥರ್ವ. ಅಮ್ಮ, ಏನ್ ಅಡುಗೆ? ನಾನು ಇವತ್ತೇನೋ ಮಾಡೋಣ ಅನ್ಕೊಂಡಿದ್ದೆ, ಹಂಗೆ ಹುಷಾರ್ ತಪ್ಪಿಟ್ಟು.
ಬೇಡ ಸರಿ ಅಮ್ಮ, ನನಗೂ ಹುಷಾರಿಲ್ಲ ಕಣೆ, ನಾನಿಂದ ನನಗೂ ಜ್ವರ.
ಅದೇನು ಹುಷಾರ್ ತಪ್ಪಾದ್ರೆ ದಾಟಿ.
ಆಯ್ತಾ ಇಲ್ಲ ಅಲ್ವಾ?
ಏಯ್, ಯಾಕೆ?
ಆ
ಹಾ.
ನಾನು ಹೋಗಿದೆ ಆ ಫ್ರಿಜ್ಜಲ್ಲಿರೋದ ಸವನ ಕುಡಿದ್ಬಿಟ್ರೆ ನಿನ್ನೆ ದಿನ ಒಂಚೂರ
ಆಯ್ತು, ಇಸ್ಕೋ ಇಸ್ಕೋ ಆಯ್ತು.
ಆ ಏ ಇರ.
ಹಾಗೆ ಎಳಿಕಂಡೆ.
ಫ್ರೆಂಡ್ಸ್ ನೋಡಿ, ಮದ್ವೆ ಗಂಡು ಪ್ರೀ ವೆಡ್ಡಿಂಗ್ ಶೂಟ್ಗೆ ನಾಳೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ಈಗಲೇ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಇನ್ನು ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಹೋಗ್ಬೇಕಂತೆ. ಸೊ ಬೆಳಿಗ್ಗೆನೆ ಈಗ ಕೊರೆ ಬೇರೆ, ಒಳ್ಳೆ ಚಳಿಗಾಲದಲ್ಲಿ ಮದ್ವೆ ಫಿಕ್ಸ್ ಆಗೈತೆ ನಿಮ್ದು.
ಚಳಿಗಾಲದಲ್ಲಿ ಆಗಿದೆ.
ನಾಳೆ ಅಷ್ಟೊತ್ತಿಗೆ ಎದ್ದು ರೆಡಿಯಾಗಿ ಹೋಗ್ಬೇಕು. ಹೇರ್ ಕಟ್ ಮಾಡಿಸ್ತಾ?
ಹಂಗೆ ಒಂಚೂರು ಟಚ್ ಅಪ್ ಗಡ್ಡ ಒಂಚೂರು ಮತ್ತೆ.
ಹ್ಮ್ ಪೃಥ್ವಿ ಇಮ್ಯಾಜಿನೇಷನ್ಗೆ ಹೋಗೋನೆ, ನನ್ ನನ್ ಮದ್ವೆ ಯಾವಾಗ ಬರೋದು, ನಾನ್ ಯಾವಾಗ ಶಿವಣ್ಣನ್ ಥರ ಹೆಂಗ್ ರೆಡಿ ಆಗೋದು ಅಂತ ಅಲ್ವೇನೋ?
ನಾನು
ಆ ಯಾಕೋ ಮಾತೇ ಇಲ್ಲ, ಮಾತು ಇಲ್ಲ, ಕತೆನೂ ಇಲ್ಲ. ನನಗೂ ಹುಷಾರಿಲ್ಲ, ಇವನು ಹುಷಾರ್ ತಪ್ಪನು. ಯಾವಾಗ ಹುಷಾರಿರ್ಲಿಲ್ಲ? ಮೊನ್ನೆ ಗಾಳಿಲಿ ಹೋಗಿದ್ಯಾ?
ಲೇ, ಸುಲ್ಕೊಂಡು ಅವರೆಕಾಯಿ ಅವ್ರು ಎಳೀರಿ ಎಲ್ಲ.
ಆ ಅಲ್ವಾ? ಗಾಳಿಲಿ ಹೋದ್ಮೇಲೆನೆ ಹುಷಾರ್ ತಪ್ಪಿರೋದು ಅನ್ಸುತ್ತೆ.
ಕುತ್ಕೊಂಡ್ ಕೈ ಹಾಕಿ
ಅವರೆಕಾಯಿ ಕೊಟ್ಟಿದ್ನಲ್ಲಮ್ಮ, ಎಡಿಲಿಲ್ವಾ?
ಕೊಡ್ಲಾ? ಇದು ತುಂಬಾ ಕಷ್ಟ ಇದೆ ಕಣೆ.
ಎಡ್ದಿಲ್ವಾ?
ಅದು ಎಳ್ಕೊಳ್ಳೋದು ಹೋಗಿ ಇದು ಕೀಳೋದು, ಅವರೆಕಾಯಿನೇ ಕಿತ್ಕೊಂಡು ಬಾಯಿಗೆ ಹಾಕೊಳಕ್ ಹೋಗೋದು, ಕಿವುಚೋದು ಎಲ್ಲ ಮಾಡೋದು.
ವಾ.
ಇದು ಸಣ್ಣದು ಹುಸಿ ಹೊಟ್ಟೆ ಉರಿಸ್ಲಿಲ್ಲ, ಅವು ಚೆನ್ನಾಗೂ ಇರ್ಲಿಲ್ಲ ಚೊಟ್ಟು.
ಅಯ್ಯೋ, ಯಾವ್ ನಾನ್ ತಂದಿದ್ದು?
ಏ ಇನ್ನೇನು ಎಲ್ಲ ಕಂದ್ರ ಹಾಕೋದಿದ್ವು.
ಅದೇನೋ ಗೊತ್ತಾಗ್ಲಿಲ್ಲ ಕಣಮ್ಮ ನಂಗೆ, ಅದು ಚೊಟ್ಟೋ ಪಟ್ಟೋ ತಗೊಬಂದು.
ಈಗ ಪೃಥ್ವಿ ತಂದವನೇ, ಅವ್ನು ತಂದವನೇ ಅಂತ ಖುಷಿ ಪಡ್ಬೇಕು, ಎಡೆಕ್ಕಾಗಲ್ವಲ್ಲ ಅಂತ ದುಃಖ ಪಡ್ಬೇಕು ಕಣೆ ಅನಿಸ್ತದ.
ಸಕ್ಕದಾಯ್ತೆ.
ನೀವು ಸ್ವಲ್ಪ ಅಕ್ಕಪಕ್ಕದ ಮನೆಯವ್ರನ್ನ ಸ್ನೇಹ ಬೆಳೆಸ್ಕೋಬೇಕು, ಮಾತಾಡ್ತಾ ಕೂತ್ಕೊಂಡು.
ಇಲ್ಲೆಲ್ಲ ಯಾವ ಸ್ನೇಹ ಕೊಡು, ಎಡಿತೀನಿ ಈಗ ಒಂದ್ ಸ್ವಲ್ಪ.
ಇದು
ಎದುರುಗಡೆ ಮನೆ ಎದುರುಗಡೆ ಮನೆ ಆಂಟಿನ ಪರಿಚಯ ಮಾಡ್ಕೊಳ್ಳಿ.
ಎಲ್ರು ಬಿ ಕಂಪ್ನಿ
ಈ ಕಂಪ್ನಿಯಲ್ಲಿ ಐತಲ್ಲ.
ಆ ಅಲ್ಲಂತೂ ಆರಾಮ್ಸೆ ಆರಾಮ್ಸೆ ಬಿ ಕಂಪ್ನಿಲಿ ಕೋಟ್ರಸ್ಸಲ್ಲಿ ಎಲ್ಲ ಕುತ್ಕೊಂಡು ಎಡಿತಾ ಇದ್ದಿದ್ದು.
ನಿನ್ ಮಗನ ಕಟ್ಕೊಂಡು ಎಡೆದ್ ಬಹಳ ಕಷ್ಟ. ನಮ್ಮ ಜನನೇ ಕುತ್ಕೊಂಡು ಎಳೆದು ಸರಿ ಐತಂತೆ. ಎಡೀರಿ ಎಡೀರಿ ಮತ್ತೆ ಕುತ್ಕೊಂಡು.
ಇದ್ ನೋಡಿ, ನಮ್ ಪೃಥ್ವಿ ಅವ್ರ ಮನೆಯಿಂದ.
ಸೂರ್ಯನಾ
ಏ ಸುರಿಬೇಡ, ಈ ಮಕ್ಳು ಬಿಟ್ಟವ. ಸೊನೆ ಅವರೆಕಾಯಿ ಎಷ್ಟು ಚೆನ್ನಾಗಿದೆ ಇದು.
ಎಲ್ಲ ನಡೀ ಸಖತ್ತಾಗವೆ ಸಾರ್ ಹೆಂಗಾಯ್ತದೆ ಇದು ಸೊನೆವ್ರೆಕಾಯಿ.
ಆಕ್ಚುಲಿ ನಿಮ್ದೇನು ಹೊಲದಲ್ಲಿ ಬೆಳ್ದಿರೋದಾ?
ಹ್ಞೂ,
ಹ್ಮ್
ಬಂದ ಬಾಸ್, ಬಂದ
ನೀನ್ ತಂದಿದ್ದಲ್ಲ ನೀನು ಒಳ್ಳೆ
ಅವರೆಕಾಯಿ ಅಂದ್ರೆ
ಬಂದ
ಕಂದ್ರ ಎಲ್ಲ ಕಂದ್ರ ಬಂದು ಚೊಟ್ಟಂಗ್
ಹಾ.
ಅಣ್ಣ ಬಂದ.
ನಿಂತಿದ್ದು.
ಏ ಅವನು ಒಳಗಡೆ ಹಾಕ್ಬಿಡ್ತಾನೆ, ಸುಮ್ನಿರ ಅರಿಯ.
ಹೊಸಿ ಚೆನ್ನಾಗಿಲ್ಲ ಇವು ಕಾಯಿ.
ನೋಡಿ, ಇಷ್ಟು ಕೊಟ್ ಕಳ್ಸವ್ರೆ ನಮ್ಮ ಆಂಟಿ.
ಸೊನೆ ಅವರೆಕಾಯಿ ಸಾರು ಗೊಜ್ಜು.
ಪೃಥ್ವಿ ಬಗ್ಗೆ ಇನ್ನೂ ಕೆಲವ್ರು ಗೊತ್ತೇ ಇರಲ್ಲ. ನಮ್ಮ ಚಿಕ್ಕಮ್ಮನ ಮಗ ಅಂದ್ರೆ ನಮ್ಮಮ್ಮ ಇದ್ರಲ್ಲ, ಅವರ ತಂಗಿ ಮಗ. ಅವ್ರ ಮನೆಯಿಂದ ಶುಂಠಿ ಮತ್ತೆ ಅವರೆಕಾಯಿ ಬೆಳೆದಿದ್ರು ಅಂತ. ನೋಡಿ, ಹಳ್ಳಿಲಿದ್ರೆ ಅಡ್ವಾಂಟೇಜ್ ಏನ್ ಗೊತ್ತಾ, ಈ ಥರದ್ದೆಲ್ಲ ಸಿಗ್ತಾ ಇರುತ್ತೆ. ನಮ್ಗಂತೂ ಇಲ್ಲಿ ಮೈಸೂರಲ್ಲಿ ಇರೋರಿಗೆ ಆ ಏನು ಈ ತರ ತರಕಾರಿಗಳು.
ನೀನ್ ಅರ್ಧ ಕೆಜಿ ಕಾಯಿ ಎಳೆಯೋದಕ್ಕೆ ಅಳಿಸ್ಬಿಟ್ಟ ನನ್ನ.
ನಮ್ ನಮ್ಗೇನಪ್ಪ ಅಂದ್ರೆ
ಆ
ನೀನ್ ಮಗ
ಭತ್ತ ಬಿಟ್ರೆ ಏನು ಸಿಗಲ್ಲ.
ಹಾ.
ಅಂದ್ರೆ ಬೇರೆ ಏನು ಬೆಳೆಯಲ್ವಲ್ಲ ನಾವು.
ಹ್ಮ್.
ಭತ್ತ ಒಂದೇ, ಇನ್ನು ಹೊಲದಲ್ಲಿ ಹುಳ್ಳಿಕಾಳು,
ಹೌದು.
ಆ ಥರ ರಾಗಿ.
ಏನು ಸ್ವೆಟರ್ ಹಾಕ್ಸ್ಕೋ, ಸ್ವೆಟರ್ ಹಾಕಪ್ಪ.
ಚಳಿ ಅಂತ ಅಣ್ಣಂಗೆ.
ಹೋಮ್ವರ್ಕ್ ಎಲ್ಲ ಬರ್ದಾ?
ಶುಂಠಿನೂ ಒಂದು ಅಷ್ಟೊತ್ತು ಮುಟ್ಟವನೆ.
ಆ ಶುಂಠಿ ನಮ್ಮನೇಲೂ ಐತೆ, ನನಗೇನು ಬೇಡ ಇದು. ನಾಳೆ ತಿಂಡಿ ತಿಂಡಿ ಏನು ಮಾಡೋದಮ್ಮ?
ಅದ್ನ ಅದ್ನ ಒಂದು ಬಕೆಟ್ಗೆ
ಅವರೆಕಾಳು ಬಾತ್.
ಅದೇ ಮಾಡೋ ಹೊತ್ತಾಗಿ ಅದೇ ಹೋಗ್ತತಿ.
ಏ ಹುಷಾರ್ ತಪ್ಪಿದ್ರೆ ಅವರೆಕಾಯಿ ಬಿಡ್ಬೇಕು.
ಏ ಅದೇನು ಅವರೆಕಾಳು ಮದ್ ಮಧ್ಯದಲ್ಲಿ ತಾನೇ ಸಿಗೋದು.
ಖಾರ.
ಆ
ಆದ್ರೂ ಅವರೆಕಾಳು ಇದ್ರೆ ಮಜಾ ಬಾಯಲ್ಲಿ. ಇವತ್ತು ಉಪ್ಪಿಟ್ಟು ತಿಂತಾ ಇದ್ರೆ
ಚ
ಸಖತ್ತಾಗಿತ್ತು,
ಆ
ಅಮ್ಮ ಉಪ್ಪಿಟ್ಟು ಚೆನ್ನಾಗಿತ್ತ ಇವತ್ತು?
ಚೆನ್ನಾಗಿತ್ತು.
ಏಯ್ ಏನು ನಿಮ್ದು ಇವಾಗ್ಲೇ ಶುರು ಆಗೈತೆ, ಕೊಡೋ ಅಥರ್ವ ಮಗು ಕಣೋ.
ಟೇಸ್ಟೇ ಒಂಥರ ಇರ್ತದೆ.
ಏ ಆರ್ಯ, ಆಟ ಆಡ್ಬಿಟ್ಟು ಅಣ್ಣಂಗ್ ಕೊಡ್ಬೇಕು ಅದು, ಆಯ್ತಾ?
ಅರ್ಧ ಅವರೆಕಾಳ್ಕಿಂತ ಭತ್ತ ಅವರೆಕಾಳ್ಕಿಂತ ಇವ
ಅಥರ್ವ ಬಾಯಲ್ಲಿ
ಅಣ್ಣಂಗ್ ಕೊಡ್ಬೇಕು.
ಈ ಸೊನೆ ಅವರೆಕಾಯ
ನಾನು ನೀರು ಕೊಡ್ತೀನಿ ಬಿಡ್ತೀನಿ.
ನನ್ ಮಗ ಯಾಕೋ
ಹಿಂಗಿರ್ತದ ಸಾರು.
ಲೇ ಏನು ಗೊತ್ತಾ, ಅವಂದು ಚಿಕ್ಕ ಅರ್ಧಕ್ಕಿ, ನಿನ್ಗೆ ಕೃಷ್ಣ ಕಿ ಇಲ್ವಾ?
ಅಥರ್ವ, ಎರಡನೇ ಮಕ್ಳು ಬಂದ್ಮೇಲೆ ಮೊದಲನೇ ಪಾಪ.
ಅವೇ ಹೋಗ ತಗೊಂಡೋಗ ನಿಮ್ಮ ಮಮ್ಮಿನ ಚಿಕ್ಕ ಅರ್ಕಿನ. ನನ್ನ ಮಗಂಗೆ ನನ್ನ ಮಗಂಗೆ ಕೃಷ್ಣ ಕಿ ಕೊಡ್ತೀನಿ ತಗೊಂಬಂದೆ.
ತಗೋ.
ಆ ಚಿಕ್ಕ ಅರ್ಧದು ಬೇಡ ನನಗೆ ಚಿಕ್ಕ ಅರ್ಕಿ ಬೇಡ.
ಅಮ್ಮ ಉಪ್ಪಿಟ್ಟು ಚೆನ್ನಾಗಿತ್ತ ಬೆಳಿಗ್ಗೆ?
ಸಖತ್ತಾಗಿತ್ತು.
ನವೀನ್ ಒಂಚೂರು ಸಾಲ್ಟ್ ಆಗ್ಬಿಟ್ಟೈತೆ ಅಂತಿದ್ರು, ಬಟ್ ಏನಿಲ್ಲ.
ಇಲ್ಲ ಇಲ್ಲ, ಸಾಲ್ಟು ಆಗಿರ್ಲಿಲ್ಲ, ಏನಿಲ್ಲ,
ಮೋಸ್ಟ್ಲಿ ನನ್ ನನ್ಗಾಕಿ
ಸ್ಟಾರ್ಟಿಂಗ್ ಅಲ್ಲಿ ಮೇ ಬಿ ನೀನು ಕೆಳಗಡೆದ್ ಹಾಕ್ಬಿಟ್ಟೆ ಅನ್ಸುತ್ತೆ ಸ್ವಲ್ಪ.
ಆಮೇಲೆ ಲಾಸ್ಟು ಆಮೇಲೆ ಇದು ಬಂದು ಪುನಃ ತಿನ್ನೋದು
ಅದು
ಸಾಲ್ಟ್ ಆಗಿರ್ಲಿಲ್ಲ.
ಹಾಕಿಲ್ಲ ಏನಾಗಿರಲಿಲ್ಲ.
ಚೆನ್ನಾಗಿತ್ತಲ್ವಾ? ಅವರೇ ಕಳ್ದು ಏನ್ ಮಾಡಿದ್ರು ಚೆನ್ನಾಗಿರುತ್ತೆ.
ಅವರೆಕಾಳು ಬಾತು, ಅವರೆಕಾಳು ಕ್ಲೀನಾಗಿ ಟೊಮೊಟೊ ಅದು ಎಲ್ಲ ಹಾಕ್ಬಿಟ್ಟು ಅವರೆಕಾಳು ಎಡ್ದ್ಬಿಟ್ಟು
ನಾಳೆ ಬಾತ್ ಮಾಡ್ಬಿಡ್ಲಾ? ಆಮೇಲೆ ಬೇಗ ಆಗುತ್ತೆ, ಒಂದ್ ಸ್ವಲ್ಪ ಲೇಟಾಗಿದ್ರು ಬೇಗ ಮಾಡ್ಬಿಡ್ಬೋದು ಬಾತ್ನ.
ಬೆಳಿಗ್ಗೆ ಕೆ ಜಿ
ಅದು ಪಲಾವ್, ಅವರೆಕಾಳು ಪಲಾವ್ ಬೇಜಾರೇ ಆಗಲ್ಲ ಮಾಡೋದಕ್ಕೆ,
ನಮ್ಮನೆ ಜಾಸ್ತಿ ಜನ ಕುತ್ಕೋಬೋದು.
ಅವರೆಕಾಳು ಬಾತೆ ಮಾಡು.
ತಿನ್ನಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಆ ಎಡ್ದಿದ್ಯಲ್ಲ ಈಗ ಅದನ್ನ ಕೊಟ್ಬಿಡು, ಈಗ ಸ್ವಲ್ಪ ಇದನ್ನ ಎಡ್ಕೊಡ್ತೀವಿ.
ಹ್ಞೂ, ಇನ್ನೂ ಸ್ವಲ್ಪ ಎಡ್ಕೊಳಿಕೆ.
ಹಾ ಏ ಆರ್ಯ, Naveen, ಈಗ ಇಲ್ಲ ಮಕ್ಳನ್ನ ಕರ್ಕೋಬೇಕು, ಇಲ್ಲ ಕಾಯಿ ಸುಲಿಬೇಕು.
Ramya ಕರ್ಕೊಂಡಿದ್ದೀನಲ್ಲ ನಮ್ಮ ನನ್ನ ದೊಡ್ಡ ಮಗನ.
ಇವನ್ನ ಆ ದೊಡ್ಡ ಮಗ ಏನಿಲ್ಲ, ಅವ್ನ್ ಕರ್ಕಲ್ದೇರು ಇರ್ತಾನೆ. ಈ ಚಿಕ್ಕ ಮಗನೇ ತರ್ಲೆ
ಇಲ್ಲ,
ಅವನೇ ಅವರೆಕಾಯಿ ಮುಟ್ಟಕ್ ಬರಕ್ಕೆ ಇವನೇ ಮುಟ್ಟೋದು.
ತರ್ಲೆ ನನ್ ಮಗ ಇವನು.
ಶಿವಾಳೆ ನೀನು ರೆಡಿ ಹೋದೆ ಫೋಟೋಶೂಟ್ಗೆ.
ಚಳಿ ಅಂತ ಇಲ್ಲಿ ಶರ್ಟ್ ಹಾಕೊಂಡೆ ಮೇಲ್ಗಡೆ.
ಏ ನೀನ್ ಎಷ್ಟೊತ್ತಿಗೆ ಬತ್ತೀಯೋ ಅವರೆಕಾಯಿ ಸುಲಿಯಕ್ಕೆ?
ನಾನು ಸ್ವಲ್ಪ ಕೆಲಸ ಇದೆ, ಹೋಗ್ತೇನೆ.
ಬೇಗ ಬಾ. ನೋಡು ಬಂದ ಈಗ.
ಅಯ್ಯೋ,
ಅಯ್ಯಯ್ಯೋ, ಅವನು ಎಷ್ಟು ಬೇಗ ಕ್ಯಾಚ್ ಹಾಕೊಳ್ಳೋಣ ಅಂತ ಹೋಗಿರ್ತಾನೆ.
ಸಂಟ ನೋಡೋ ಒಂದು.
ಹ್ಞೂ ಎತ್ಕೊಬಿಟ್ರಲ್ಲ ಅಂತ.
ಇದೇನವ
ಏನ್ ಕಾರ್ ವಾಶ್ ಮಾಡಕ್ ಹೋಗಿದೆ ಇದೆಯಾ?
ಕಾರ್ ಒಂದ್ ಎರಡು ನೀರ್ ಹಾಕ್ತೀನಿ, ವಾಶ್ ಎಲ್ಲ ಮಾಡಕ್ಕಾಗುತ್ತೆ.
ಏ ಆರ್ಯ, ಕೀ ಬಿಟ್ಟ ಹೋದ. ಕೀ ಎಲ್ಲೋ ಕಾರ್ ಕೀ
ತಲೆಗೆ ಯಾವ್ದಾದ್ರು ಒಂದು ಟೋಪಿ ಹಾಕು. ಪ್ರಶ್ನೆ ತಲೆ ಇಟ್ಕೊತ ತಲೆ ಇಟ್ಕೊತ ಇವಾಗ ಸುರಿತದೆ.
ಸ್ನಾನ ಬೇರೆ ಮಾಡಿದೀನಿ.
ಅಲ್ಲಿ ನೋಡಲ್ಲಿ ಕೆಳಗಿಡು. ಲೋ ಕಾರ್ ಕೀ ಎಲ್ಲಿಟ್ನ ಇವನು?
ಕಾರ್ ತೊಳ್ಕೊಡೋದಕ್ಕೆ
ಶಿವಮ್ಮ, ನಾನೇ ಹೆಲ್ಪ್ ಮಾಡ್ತೇನೆ ನಿನ್ನ.
ಅವನೇ ಹೆಲ್ಪ್ ಮಾಡ್ತಾನಂತೆ ಕಣೋ,
ಅಯ್ಯೋ, ಪೈಪ್ ನಿಮ್ಮ ಮನೇಲಿ ಐತಲ್ವಾ?
ಹೆಲ್ಪ್ ಮಾಡ್ತಾನೆ ಎಳ್ವ.
ಪೈಪ್ ನಿಮ್ಮ ಮನೇಲೆ.
ಪೈಪ್ ನಮ್ಮ ಮನೆ ಐತೆ ಹಿಂದೆ.
ಶಿವಮ್ಮ.
ಹೋಗ್ ಮತ್ತೆ ಕಾರ್ ವಾಶ್ ಮಾಡೋಗು.
ಹೆಲ್ಪ್ ಮಾಡೋಗೋ ಮಾಮಂಗೆ.
ಹೋಗ್ ಮತ್ತೆ.
ಏ ಬೇಡ, ಚಳಿ ಚಳಿ ಚಳಿ
ಅಯ್ಯೋ ನಿಧಾನ ಕಣೋ.
ಅಯ್ಯೋ,
ಚಳಿ.
ಹಿಂಗೇನ್ ಬರ್ತೀನಿ
ಈ ಬೆಳಿಗ್ಗೆ ಕಂತೆ. ಏ Ramya,
ನೋಡಿ ಎಂತ
ಹಾ,
ನೋಡಿ, ಎಲ್ಲದಕ್ಕೂ ಹೊತ್ಬಿಟ್ರೆ ನಾನು ಆಚೆ ಕಳಿಸ್ಬಿಡ್ತೀನಿ.
ಇದ್ಯಾಕೆ ಎಲ್ಲದಕ್ಕೂ ಅಳ್ತವನೆ ಇವತ್ತು?
ನಾನು ಕಷ್ಟ ನಾನು ನಮ್ಮನೆ ಕಷ್ಟ
ಒಳ್ಳೆ ಕತೆ ಆಯ್ತು ಕಣ ನಿನ್ ಮಗಂದಿಲ್ಲ ನನಗೆ.
ಬಿಡಲ್ಲ ಅವನು.
ಕಷ್ಟ ಬಿಡಲ್ಲ.
ಹೊರಟ ಹೊರಟು.
ಏನಜ್ಜಿ ನಿಂದು? ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಹೊರಟ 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 ನಾ ನಿನ್ನ ಪ್ರೀತಿಗೆ ಅಂತ.
ವಾಟರ್ ವಾಶ್
ಏಯ್ ಆರ್ಯ
ಅಂದ್ರೆ ಹಾಗೆ ಆಗುತ್ತೆ. ಇನ್ನೂರು ನೂರೈವತ್ತು ನೂರೈವತ್ತು ನೂರ ಇಪ್ಪತ್ತು ನೂರು ಕಿಲೋಮೀಟರ್ ಹೋಗ್ಬೇಕು.
ಬಾ. ಅಮೆಜಾನ್ನಲ್ಲಿ ಆ್ಯಕ್ಚುಲಿ ಅಗ್ಯಾರೋದು ಇದು ಬ್ಲೆಂಡರ್ನ ಬುಕ್ ಮಾಡಿದ್ದೆ. ನಮ್ಮ ಅಕ್ಕ ಯೂಸ್ ಮಾಡ್ತಾ ಇದ್ಲು, ಅದು ನೋಡ್ಬಿಟ್ಟು ಸೀಸರ್ ಇಸ್ಕೊಬರಲ್ಲಿ ಅಜ್ಜಿ ಹತ್ರ.
ಏ ಕೊಡ್ರಲ್ಲಿ ಸೀಸರ್ ಇಸ್ಕೊಬರ್ಗು. ಅಜ್ಜಿ ಹತ್ರ ಸೀಸರ್ ಇಸ್ಕೊಬ.
ಏನ್ ಈ ತರ ಮಾಡಿದೀರಾ?
ಏ ಸೌಮ್ಯಂಗೆ ಒಂದು ಪ್ರಾಡಕ್ಟ್ ಬಂದಿತ್ತಲ್ಲಮ್ಮ, ಆ ಥರದ್ದು ನಾನು ಬುಕ್ ಮಾಡ್ಕೊಂಡೆ
ಎರಡು ಸಾವಿರದ ನೂರು ರೂಪಾಯಿ.
ಬ್ಲೆಂಡರ್.
ಬರಬಲ್ಲಿ ಬರಬಲ್ಲಿ.
ಸೀಸರ್ಸ್ ಅಂತ. ಹ್ಞೂ,
ಇದು ಬಂದಿರೋದಾ?
ನಾಳೆ ನಾನು ಬುಕ್
ನಾನಿಲ್ಲಿ
ಬುಕ್ ಮಾಡ್ಕೊಂಡಿದ್ದು ಇದನ್ನ ಬೇಕು ನಮಗೆ ಅಂತ.
ಮಾಡ್ಕೊಂಡಿರೋದು.
ಆ ನಂಗೆ ಬೇಕು.
ಈ ತರ ಸೊಬೆ ಬಂದಿರೋದಾ?
ಹ್ಞೂ,
ಹ್ಞೂ,
ಇಲ್ಲಾಂದ್ರೆ ತಗೋಬಿಡ್ತೀನಿ ನಾನು, ಬೇಕು ಇದು.
ಅಥರ್ವ ಬಾಗ್ಲಾಕೋ
ನಿನಗೇನೆ ಇದು ತರಿಸಿರೋದು?
ಅಥರ್ವ.
ನಮ್ಮ ಅತ್ತರ್ವನ್ಗೆ ಡ್ರೈ ಫ್ರೂಟ್ಸ್ದು ಜ್ಯೂಸ್ ಮಾಡ್ಕೊಡೋದಕ್ಕೆ, ಜ್ಯೂಸು, ಮಿಲ್ಕ್ ಶೇಕು.
ಇದು ಕ್ಯಾಪ್.
ಎಷ್ಟಿದು? ಎರಡ್ ಸಾವಿರನ?
ಎರಡು ಸಾವಿರದ ಅಯ್ಯಯ್ಯೋ,
ಎರಡು ಸಾವಿರದ ನೂರು ರೂಪಾಯಿ.
ಚೆನ್ನಾಗದ.
ಆರಾಮ್ಸೆ ಚಟ್ನಿ ಅದನ್ನು ಎಲ್ಲ ರುಬ್ಕೊಬೋದು, ಮಸಾಲೆ
ಹಾಗ್ಯಾರೋ ಕಂಪ್ನಿ ಚೆನ್ನಾಗಿದೆ. ನಾವು ವ್ಯಾಕ್ಯೂಮ್ ಕ್ಲೀನರೆಲ್ಲ ಯೂಸ್ ಮಾಡ್ತಾಯಿದ್ದೀವಿ
ಅಲ್ವಾ? ನಾವು ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡ್ತೀವಲ್ಲ, ಅದ್ರದ್ದು ನಿಜ ಯಾರೋ ಕಮೆಂಟ್ ಮಾಡಿದ್ರು, ಅದ್ರದ್ದು ರಿವ್ಯೂ ಕೊಡಿ ಅಂತ ಅಂದ್ಬಿಟ್ಟು.
ಆ್ಯಕ್ಚುಲಿ. ಇದು
It it
ಓ ಇದು ಈ ಥರ ಹಿಂಗೇನೆ.
ಹ್ಞೂ, ಉಲ್ಟಾ
ಇದಕ್ಕೆ ಬೇಕಾದ್ರೆ ಮುಚ್ಚಳ ಹಾಕೋಬೋದಾ?
ಹೌದು
ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕೋದು
ಇದಕ್ಕೆ ಬೇಕಾದ್ರೆ ನಾವು ಕ್ಯಾಪ್ ಹಾಕೋಬೋದು.
ಹೌದು
ಕ್ಯಾಪ.
ಹೌದು.
ಹ್ಞೂ, ಇಲ್ಲಿ ಕ್ಯಾಪ್ಗಳು ಕೊಟ್ಟಿರ್ತಾರಲ್ಲ, ಕ್ಯಾಪ್ಗಳು ಬೇಕಾದ್ರೆ ಯೂಸ್ ಮಾಡ್ಬೋದು.
ಗೊತ್ತಿರುತ್ತೆ.
ಗ್ರೈಂಡ್ ಮಾಡೋ ಟೈಮಲ್ಲಿ ಅದು, ಬೇರೆ ಟೈಮಲ್ಲಿ ಇಲ್ಲಾಂದರೆ ಈ ಥರ ಕ್ಲೋಸ್ ಮಾಡ್ಕೋಬೋದು.
ಹಾಂ, ಹ್ಞೂ
ಹಿಂಗೆ ಕ್ಲೋಸ್ ಮಾಡಿ ಇದರಲ್ಲೇ ಕುಡಿಬೋದು. ಈಗ ಏನಾದ್ರು ಜ್ಯೂಸ್ ಮಾಡಿಕೊಂಡ್ರೆ ಇದರಲ್ಲೇ ಇದು ಈ ಥರ ಕುಡಿಬೋದು, ಇದರಲ್ಲೇ ಕ್ಲೋಸ್ ಮಾಡಿಕೊಂಡು. ಎಸ್, ಈ ಥರ ಇರುತ್ತೆ.
ಹ್ಞೂ
ಗ್ರೈಂಡ್ ಮಾಡ್ಕೋಬೇಕಾದ್ರೆ ಇದನ್ನು ಹಾಕ್ಕೊಬೇಕು.
ಎಷ್ಟು ಜಾರ್ ಇದೆ? ಮೂರಿದೆ, ಮೂರು
ಗ್ರೈಂಡ್ ಮಾಡ್ಕೋಬೇಕಾರೆ
ನಾಲ್ಕಿದೆ.
ಮೂರು ಕಣ.
ಆ ಮೂರು.
ಏ ನೀಟಾಗಿ ಎತ್ತಿಡಿ, ಒಂದು ಬಂಟು ಬಿಡಲ್ಲ.
ಇಲ್ಲಿ ನೋಡು, ಇದು ಗ್ರೈಂಡ್ ಮಾಡ್ಬೇಕಾದ್ರೆ ರಮ್ಯಾ.
ಹಾಂ, ಆರ್ಯ ಸುಮ್ಮನಿರು ಆರ್ಯ,
ಪ್ರಾಡಕ್ಟ್ ಚೆನ್ನಾಗಿದೆ ಆ್ಯಕ್ಚುಲಿ.
ಅವನು ಎತ್ತಿ ಬಿಸಾಕ್ತಾನೆ ನವೀನ್, ಅವನ ಕೈಗೆ ಸಿಗಂಗಿಟ್ರೆ.
ಅಣ್ಣ ಕೀ ಕೊಡ್ತೀನಿ, ತೊಗೊಂಡೋಗೋಣ, ಎಂಜಾಯ್ ಮಾಡೋಣ.
ಎಂಜಾಯ್ ಮಾಡೋದನ್ನ.
ಎಷ್ಟು ಬೇಗ ಬಂದ್ಬಿಡ್ತಲ್ವಾ ಒಂದೇ ದಿನಕ್ಕೆ. ನೆನ್ನೆ ಆರ್ಡರ್ ಪ್ಲೇಸ್ ಮಾಡಿದ್ದು ನೋಡಲ್ಲಿ ಬೈತೋನೆ ಕೊಡಿ ಅಂತ.
ಏನು ತಾಳ
ನನ್ ನಂಗೆ ಓಸ್ಕರಕ್ಕೆ.
ಹೊಡ್ದಾಕ್ಬಿಟ್ಟರು ಅವ್ನು ಕೊಡ್ಬೇಡ. ಅವನೇನಿಲ್ಲ, ಕೆಚ್ಚು ಬಿಸಾಕದೆ ಅವನು.
ಆ ಹೌದು,
ನೋಡಲಿ.
ನೋಡಿ ಅಸ್ತ.
ಏ
ನೋಡಿಲ್ಲಿ.
ಇದು ಹಾಕಕ್ಕೈತಲ್ವಲ್ಲ,
ನೀನು ಯಾವ್ದನ್ ತೆಗ್ದೆ, ಯಾವ್ದನ್ ಹಾಕ್ತಾ ಇದೀಯಾ?
ಇದು ಇದೇನೆ
ಅದೇನಾದ್ರದು ಅದಲ್ಲ ಅನ್ಕೋತೀನಿ.
ರಮ್ಮು
ಅಲ್ಲಿ ಹಿಂದೆ ಒಂದೈತಲ್ಲ, ಅದೇನು
ರಮ್ಯ, ಇದೇನೇ ರಮ್ಯ ಬಿಚ್ಚಿದ್ದು ನಾನು.
ಅಲ್ಲಿ ಹಿಂದೆ ಬಂದೈತಲ್ಲ.
ಓ ಹಂಗಲ್ಲ, ಅಯ್ಯೋ ಹ್ಞೂ ಇದು ಗ್ರೈಂಡ್ ಮಾಡೋದು, ಇದು ಮಿಕ್ಸಿಗೂ ಇದಕ್ಕೆ ಹೋಗೋದು.
ಹಿಂಗ್ ಉಲ್ಟಾ ಹಿಂಗೆ. ಹ್ಮ್, ಗ್ರೈಂಡ್ ಮಾಡೋ ಬ್ಲೇಡ್ ತಾನೇ ಕೆಳಗಡೆ ಹೋಗ್ಬೇಕು. ಹಾ ಹಾ
ಫಸ್ಟ್ ಫೋಲ್ಡ್ ಮಾಡಬೇಕು.
ಇಲ್ಲಿ ಈ ಥರ ಇದಕ್ಕೆ ಹೋಗಿ
ಅದು ಆ ಸ್ಮೂತ್ ಸ್ಮೂತ್ ಮಾಡಬೇಕು.
ಹ್ಞೂ ಹಾಂ ಈಗ ಹೋಗಿ ಲಾಕ್ ಮಾಡೋದು.
ಸ್ಮೂತಿ ಮಾಡ್ಬೇಕಾ? ಹಾ, ಮಾಡೋಣ.
ಅದು ಲಾಕ್ ಮಾಡಿಬಿಟ್ಟು ಓಪನ್ ಮಾಡ್ಬೇಕಂತೆ.
ಪುನಃ ಪುನಃ ಇದು ಓಪನ್ ಆದಮೇಲೆ ಈ ಥರ ಬಿಚ್ಚಬೇಕು.
ಹೌದು
ಹ್ಞೂ
ನೋಡಿ ಅವನ್ನ. ಅಪ್ಪಾ, ಏ ಅಲ್ಲಿ ಅದು ಶಾರ್ಪ್ ಆಗಿರೋದೇನಾದ್ರು ಇದ್ದದು ಅಲ್ಲಿ.
ಸ್ವಲ್ಪ
ನವೀನ್ ಕೆಳಗಡೆ ಖಂಡಿತವಾಗ್ಲೂ ಬಿಸಾಕ್ತಾನೆ, ನಾನು ಹೇಳ್ತಾ ಇದ್ದೀನಿ. ನನ್ಗೆ ಆಮೇಲೆ ಎರಡ್ ಸಾವಿರ ರೂಪಾಯಿ ದಂಡ ಮಾಡಬೇಡಿ ನೀವು.
ಬಿಡಪ್ಪ ಬಿಡಪ್ಪ, ನಿಮ್ಮ ಮಮ್ಮಿ ಆಮೇಲೆ ಬೈತಲ್ ಬಿಡು, ಮಮ್ಮಿ ಬೈತಲ್ ಬಂದ್ಬಿಡಕ್ಕೆ.
ಎತ್ತಿಟ್ಬಿಡಿ ಅದನ್ನ, ಸುಮ್ಮನಾಗ್ತಾನ ಅವನು. ಆರ್ಯ, ಆರ್ಯ ಬೇಬಿ, ಆರ್ಯ ಬೇಬಿ ಇರು ಕಂದ, ಬೇಡ ಮಗ್ನೆ ಬೇಡ. ಅವ್ನು ನೋಡು ಅದೇ ಬೇಕಂತೆ.
ಹ್ಞೂ
ಈಗ ನಾವು ಮನೆಗೆ ಹೋಗ್ಬೇಕು. ನನ್ನ ಗಂಡಂದು ಒಂದು ವೀಕ್ನೆಸ್ ಏನು ಅಂತ ಇವತ್ತು ಹೇಳ್ತಾ ಇದ್ದೀನಿ. ಅವ್ರು ಎಲ್ಲಿಂದ ಹೋಗಿ ಬಂದು ಹೊರಗಡೆಯಿಂದ ಹೋಗಿ ಬಂದ್ಮೇಲೆ ಕೀನ ತಗೊಬಂದು ಸ್ಟೈಲಾಗಿ ಹಿಂಗೆ ಎಸೆಯೋ ಬುದ್ಧಿ, ಅದನ್ನ ಎತ್ತಿಡಲ್ಲ ಒಂದ್ ಕಡೆ. ಪರ್ಟಿಕ್ಯುಲರ್ ಆಗಿ ನಾವು ಮನೆಗೆ ಹೋಗ್ಬೇಕಾದ್ರೆ ಹುಡುಕ್ತೀವಿ ಹುಡುಕ್ತೀವಿ, ಹೆಂಗ್ ಹುಡುಕ್ತೀವಿ ಗೊತ್ತಾ? ಅಥರ್ವಾ, ಮರ್ಯಾದೆಯಿಂದ ಫೋನ್ ಎತ್ತಿಟ್ಬಿಡು.
ಮಮ್ಮಿ, ಎಲ್ಲರೂ ಯಾರು ಸಿಸ್ಟಮ್ ಬರ್ತಾರೆ?
ಸಿ ಸಿ ಕ್ಯಾಮಲ್ಲಿ ನೋಡ್ತಾ ಇದ್ಯಾ ಯಾರು ಬಂದಿದ್ರು ಅಂತ? ಅದ್ ಬಿಡು, ಇವಾಗ ಕಾರ್ ಕೀ ಸಿಗ್ತಾ ಇಲ್ವಲ್ಲ ಅದನ್ನ ಹೇಳು. ಹುಚ್ಚು ಬಂದಂಗೆ ಹುಡ್ಕೋದು ಈಗ ನಾವು. ಈಗ ಮನೆಗೆ ಹೋಗ್ಬೇಕು. ಇದೊಂದ್ಸಲ ಅಲ್ಲ, ಪ್ರತಿ ಸಲ ಇದೆ ನಮ್ದು.
ಅಯ್ಯೋ ಹೋಗಿ, ತಲೆ ಕೆಡ್ಸ್ಕೊಬೇಡಿ, ಸಿಗ್ತದೆ.
ಬೇ ನವೀನ್ ನಡಿ, ಗಾಡಿಲಿ ಹೋಗೋಣ
ಗಾಡಿ ಎಲ್ಲೈತೆ? ಎರಡು ಗಾಡಿನೂ ಅಲ್ಲೇ ಐತೆ.
ನಡಿ, ನಡ್ಕೊಂಡೆ ಹೋಗೋಣ.
ನನ್ನ ಬೈಕ್ ತಗೊಂಡೋಗಿ.
ಏ ಇದು ಯಾವಾಗಲೂ ಇದೇ ಹಣೆ ಬರ. ಸ್ವಲ್ಪ ಈ ಥರ ಎಷ್ಟೋ ಸಲ ಹುಡ್ಕಾಡಿದ್ಯಾ, ಅವಾಗ್ಲಾದ್ರೂ ಸ್ವಲ್ಪ ತಲೇಲಿ ಇಟ್ಕೊ ನವೀನ್.
ಲೇ, ನಿನ್ ಬ್ಯಾಗಿಗೆಲ್ಲ ಹಾಕಿರೋದು ನೋಡೆ.
ಹಂಗೆ ಎಸೆಯೋದು ಬೇಡ, ಬಂದ ತಕ್ಷಣ ನೀಟಾಗಿ ಇಟ್ಕೊಳ್ಳೋಣ ಅಂತ.
ಅಯ್ಯೋ ನೋಡಿ, ಇದ್ರೊಳಗೆ ಹಾಕವನೆ ಬಂಟು ಹಿಡ್ಕೊಂಡು ಹೋಗ್ಬಿಟ್ಟು
ಹ್ಮ್
ಯಾವ್ದ್ರೊಳಗೆ?
ಇದ್ರೊಳಗೆ ಹಾಕವನೆ ಬ್ಯಾಗು.
ಆ ಬ್ಯಾಗ್, ಆ ಬಾಕ್ಸು, ಇದು
ನೀವು ನೋಡೇ ಇರ್ಲಿಲ್ಲ, ನಾನು ನೋಡಿ ನೋಡಿ ಅನ್ನಲ್ಲ.
ಮಿಕ್ಸರ್ ಮಿಕ್ಸರ್ ತರ್ಸಿದ್ವಲ್ಲ ಅದ್ರೊಳಗಡೆ.
ಅಯ್ಯಪ್ಪ ದೇವ್ರೇ, ಗಾಬರಿ ಹೇಳಿಸ್ಬಿಟ್ಟ ನನಗೆ.
ಅಪ್ಪ, ನೀವು ಹಾಗ ಎಸೆಯೋದ್ ಬಿಡಪ್ಪ ನೀನು.
ಹಾ, ಅಭ್ಯಾಸ ಬದಲಾಯಿಸ್ಕೋಬೇಕು, ಎತ್ತಿಟ್ಕೋಬೇಕು.
ಏ ನಾನು
ಎಸೆದಲ್ಲ, ಅವ್ನಿಗೆ ಆಟ ಆಡಕ್ ಕೊಟ್ಟಿದ್ದೆ ಬಂಟುಗೆ.
ನಮ್ಮ ಮನೆ ಕೀನ ನಾನು ಇಲ್ಲಿ ಕೆಳಗಡೆ ಹಿಡಿತೀಯ, ನಿನ್ ಮಕ್ಳು ಹಾಳು ಮಾಡ್ತಾರೆ ಅಂತ ಫ್ರಿಡ್ಜ್ ಮೇಲೆ ಇಡ್ತೀನಿ.
ಹ್ಮ್ ಹ್ಮ್ ಸರಿ ಕಣಮ್ಮ. ಓಕೆ ಗಾಯ್ಸ್,
ಇದು ಬಂಟು ಮಾಡುವ ಕೆಲಸ, ನಾನಲ್ಲ. ನಾನು ಅಲ್ಲಿ ಆಟ ಆಡ್ತಾ ಇದ್ದೆ, ನೋಡ್ಕೊಂಡಿದ್ದೆ.
ಮಕ್ಕಳು ಸೂಚನೆ ಮಾಡ.
ಏ ಫ್ಲ್ಯಾಶ್ ಲೈಟ್ ಆಫ್ ಮಾಡೋ, ಸಿ ಸಿ ಕ್ಯಾಮ್ ನೋಡಿದ್ ಸಾಕು ಅಥರ್ವಾ. ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ.
ಏ ಕೊಡ ಕೊಡ, ನಿಂಗೆ ಯಾಕೋ
ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಹೋಗಿ ಮಲ್ಗೋದು.
ಯಾವ ತಗೊಂಡೋಗ್ ಬ್ಯಾಗ್ ಹಾಕವ್ನಿ, ಇವತ್ತು ಬ್ಯಾಗ್ ಹಾಕವನಲ್ಲ.
ಏ ಕರ್ಕೊಬಾರೋ.
ಯಾರು ಗುರು ಇವನು ಹಿಂಗೆ ಕೊಟ್ಟು ಓಡಿಸ್ತಾನೆ?
ಹೌದು.
ಅಯ್ಯಪ್ಪ, ಬೆವರು ಇಳಿಸ್ಬಿಟ್ಟಿದೆ ಈಗ ನನಗೆ.
ಎಲ್ಲಿ?